ರಾಜ್ಯ ಸರ್ಕಾರ ಜನರ ತೆರಿಗೆ ಹಣದಲ್ಲಿ ಕಾಂಗ್ರೆಸ್ ಪಾರ್ಟಿಯ ಪ್ರಚಾರವನ್ನು ಹೊರಟಿದ್ದಾರೆ ಇವತ್ತು ಎಲ್ಲ ಪತ್ರಿಕೆಗಳಲ್ಲಿ ಕಾಂಗ್ರೆಸ್ ಪಾರ್ಟಿ ಜಿ ರಾಮ್ ಯೋಜನೆ ಏನು ಕಾಯ್ದೆ ಆಗಿದೆ ಪಾರ್ಲಿಮೆಂಟಲ್ಲಿ ಕಾಯ್ದೆ ರೂಪದಲ್ಲಿ ಜಾರಿಗೆ ಬಂದಿದೆ ಅದರ ವಿರುದ್ಧವಾಗಿ ಒಂದು ಕಡೆ ಗಾಂಧಿ ಫೋಟೋ ಇನ್ನೊಂದು ಕಡೆ ಬೇರೆ ಫೋಟೋ ಹಾಕಿ ಅಡ್ವಟೈಸ್ಮೆಂಟನ್ನು ಕೊಟ್ಟಿದ್ದಾರೆ ಮೊದಲನೇದಾಗಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋದೇ ಫಸ್ಟ್ ತಪ್ಪು ಇದೊಂದು ಕಾಯ್ದೆ ಕೇಂದ್ರ ಸರ್ಕಾರ ಮಾಡಿರೋಂಥ ಕಾಯ್ದೆ ಕಾಯ್ದೆ ವಿರುದ್ಧವಾಗಿ ಮಾತಾಡೋ ಅಧಿಕಾರ ಇವ್ರು ಯಾರಿಗೂ ಇಲ್ಲ ಒಂದು ಸರಿ ಕಾಯ್ದೆ ಆದಮೇಲೆ ಕಾಯ್ದೆ ಆಗೋಕ್ಕೆ ಮುಂಚೆ ಇವರು ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಆರಾಮ್ಸೆ ಮಾತಾಡ್ಬೋದಾಯಿತು ಒಂದು ಸರಿ ಅದು ಕಾಯ್ದೆ ಆದಮೇಲೆ ಅದು ಇವರ ನೈತಿಕತೆ ಇಲ್ಲ ನನಗೆ ಸತಿ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಕೊಟ್ಟಿರೋದು ಗಾಂಧೀಜಿ ಫೋಟೋ ಅಷ್ಟೇ ಅದು ಅದು ರಾಹುಲ್ ಗಾಂಧಿ ಒಂದ್ ಕಡೆ ರಾಹುಲ್ ಗಾಂಧಿ ಇನ್ನೊಂದು ಕಡೆ ಜನಸಾಮಾನ್ಯ ಇಲ್ಲಿ ಗಾಂಧಿಯ ಪಾತ್ರನೇ ಇಲ್ಲ ಪಾಪ ಗಾಂಧಿ ಹೇಳಿದ್ರು ಈ ಕಾಂಗ್ರೆಸ್ ಮನೆ ಆಡರು ಅದನ್ನ ರದ್ದು ಮಾಡ್ಬಿಡಿ ಸಾಕು ಸ್ವಾತಂತ್ರ್ಯಕ್ಕೋಸ್ಕರ ನಾವು ಮಾಡಿದ್ರಿ ಸ್ವಾತಂತ್ರ್ಯ ಬಂತು ಇನ್ ಮುಂದೆ ಬರೋದು ಮನೆಯಾಳ ಕಾಂಗ್ರೆಸ್ ಅಂತ ಹೇಳಿ ವಿಸರ್ಜನೆ ಮಾಡಿ ವಿಸರ್ಜನೆ ಮಾಡಿ ಅಂತ ಹೇಳಿದ್ರು ಇವರು ಒಂದ್ ಕಡೆ ವಿಸರ್ಜನೆ ಮಾಡಲಿಲ್ಲ ಒಂದ್ ಕಡೆ ಲೂಟಿ ಹೊಡೆಯಕ್ಕೆ ಗಾಂಧಿ ಹೆಸರನ್ನ ಉಪಯೋಗ ಮಾಡ್ತಾ ಇದೆ ಜಿ ರಾಮ್ ಜಿ ಯೋಜನೆ ಏನಿದೆ ಅದು ಇವರು ಕಾಂಗ್ರೆಸ್ ಅವರು ಇಷ್ಟು ದಿನ ಲೂಟಿ ಮಾಡಿದ್ರು ಸ್ವತಃ ಮನಮೋಹನ್ ಸಿಂಗ್ ಹೇಳಿದ್ದಾರೆ ಮನಮೋಹನ್ ಸಿಂಗ್ ಇದರಲ್ಲಿ ಲೂಟಿ ನಡೀತಾ ಇದೆ ಜೈರಾಮ್ ರಮೇಶ್ ಕಾಂಗ್ರೆಸ್ಸಿನ ನಾಯಕರು ಅವರು ಹೇಳಿದ್ದಾರೆ ಇದರಲ್ಲಿ ಲೂಟಿ ನಡೀತಾ ಇದೆ ಅಂತ ನಮ್ಮ ಸಿ ಎ ಜಿ ರಿಪೋರ್ಟಲ್ಲೂ ಕೂಡ ಸಾವಿರಾರು ಕೋಟಿ ಸಾವಿರಾರು ಕೋಟಿ ಬೋಗಸ್ ಬಿಲ್ ಮಾಡಿ ದುಡ್ಡು ಹೊಡೆದಿದ್ದಾರೆ ಇದನ್ನ ಒಂದು ಸ್ಟ್ರೀಮ್ ಲೈನ್ ಮಾಡೋಕ್ಕೋಸ್ಕರ ಕೇಂದ್ರ ಸರ್ಕಾರ ಒಂದು ಪಾರದರ್ಶಕವಾದಂಥ ಒಂದು ಸ್ಕೀಮನ್ನು ತಂದಿದ್ರು ಆದರೆ ಇವರು ರಾಹುಲ್ ಗಾಂಧಿ ಮಾತನ್ನ ಕೇಳಿಕೊಂಡು ಅಲ್ಲಿ ಅಲ್ಲಿ ಹೇಳಿರೋದೆಲ್ಲ ಯಾವುದು ಗಾಂಧೀಜಿ ಹೇಳಿರೋದು ಯಾವುದು ಇಲ್ಲ ಅಲ್ಲಿ ಎಲ್ಲ ರಾಹುಲ್ ಗಾಂಧಿ ಹೇಳಿರೋದೇ ಅಲ್ಲಿರೋದು ಪೂರ್ತಿ ರಾಹುಲ್ ಗಾಂಧಿ ಏನು ಹೇಳೋನೋ ಅದನ್ನ ಹಾಕಿದ್ದಾರೆ ಫೋಟೋ ಮಾತ್ರ ಗಾಂಧೀಜಿಗೆ ಹಾಕಿದ್ದಾರೆ ಈ ಥರ ಒಂದು ರೀತಿ ಗಾಂಧಿಗೂ ಅಪಮಾನ ಮಾಡಿದ್ದಾರೆ ಇದು ಗಾಂಧೀಜಿ ಹೆಸರಲ್ಲಿ ಹಾಕಿರೋದು ಗಾಂಧೀಜಿಗೆ ಮಾಡಿದಂತ ಅವಮಾನ ಅವ್ರು ಹೇಳದೇ ಇರೋ ಹೇಳಿಕೆ ಅವರ ಜೀವನದಲ್ಲಿ ಯಾವತ್ತೂ ಕೂಡ ಈ ತರದ ಹೇಳಿಕೆಯನ್ನ ಹೇಳ್ದೇ ಇರೋದ್ನ ಅವ್ರ ಹೆಸರಲ್ಲಿ ಹಾಕಿದ್ರೆ ಅದು ದೊಡ್ಡ ಅಪರಾಧ ಇವತ್ತು ಪತ್ರಿಕೆಗೂ ಕೂಡ ಪ್ರಕಟ ಆಗಿದೆ ಪತ್ರಿಕೆಯವರು ಯೋಚನೆ ಮಾಡಬೇಕಾಯ್ತು ಗಾಂಧೀಜಿ ಹೇಳಿರೋದು ಕೋಟೆ ಏನಾನ ಇದೆಯಾ ಅದರಲ್ಲಿ ಇಲ್ಲ ಗಾಂಧೀಜಿ ಕೋಟೋ ಹಾಕಕ್ಕೆ ಅಧಿಕಾರ ಯಾರು ಕೊಟ್ರಿ ಇವ್ರಿಗೆ ಯಾರನ್ನ ಅವ್ರ ಕುಟುಂಬದವ್ರು ಕೊಟ್ರ ಯಾರು ಕೊಟ್ಟಿಲ್ಲ ಫೋಟೋ ಹಾಕುವಂತ ನೈತಿಕತೆ ಕಾನೂನು ಪ್ರಕಾರ ಇಲ್ಲ ಅವ್ರಿಗೆ ಗಾಂಧೀಜಿ ಮಾತಾಡಿರೋದು ಏನನ್ನ ವರ್ಡಿಂಗ್ಸ್ ಇದ್ರೆ ಅದನ್ನ ಹಾಕ್ಬೋದಾಯ್ತು ಇಲ್ಲೇ ಇಲ್ಲ ವರ್ಡಿಂಗೇ ಇಲ್ಲ ರಾಹುಲ್ ಗಾಂಧಿ ವರ್ಡ್ ಹೇಳಿರೋ ವರ್ಡಿಂಗ್ನ ಗಾಂಧೀಜಿ ಹೆಸರಲ್ಲಿ ಹಾಕಿದ್ರೆ ಗಾಂಧೀಜಿಗೆ ದೊಡ್ಡ ಅಪಮಾನ ಮಾಡಿದ್ದೀರಾ ಮೋಸ ಮಾಡಿದೀರ ಇದು ಸರ್ಕಾರದ ಟ್ಯಾಕ್ಸ್ ಪೇಯರ್ಸ್ ಹಣದಲ್ಲಿ ಮೋಜು ಮಸ್ತಿ ಮಾಡ್ತಾ ಇದ್ದೀರಾ ಕಾಂಗ್ರೆಸ್ ಅವರು ಇದನ್ನ ಬಿಜೆಪಿ ಖಂಡಿಸ್ತದೆ ಈಗಾಗಲೇ ವಿಧಾನಸಭೆಯಲ್ಲಿ ಕೂಡ ಇದರ ಹೋರಾಟವನ್ನ ಬಿಜೆಪಿಯ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ ಜೆಡಿಎಸ್ ಎನ್ ಡಿ ಎ ಪಾರ್ಟ್ನರ್ ಆದಂತ ಜೆಡಿಎಸ್ ಅವರು ಕೂಡ ನಮ್ಮ ಜೊತೆ ನಿಂತು ಅವರು ಕೂಡ ಹೋರಾಟವನ್ನ ಮಾಡ್ತಾ ಇದ್ದಾರೆ ಇದು ಮಹಾತ್ಮ ಗಾಂಧೀಜಿಯ ಫೋಟೋ ಹಾಕಿ ಅವರು ಹೇಳದೇ ಇರುವಂತ ಹೇಳಿಕೆಯನ್ನ ಅವರ ತಲೆ ಪಟ್ಟಿಯನ್ನ ಕಟ್ಟಿ ಮಾಡಿರುವಂಥದ್ದು ಗಾಂಧೀಜಿಗೆ ಮಾಡಿದಂಥ ಅವಮಾನ